ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravi Arts Bengaluru ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಗೆರೆ ರಂಗೋಲಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಮೊದಲನೇ ವೀಕ್ಷಕರಾದರೆ ಪಕ್ಕದಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಅದ್ರ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ಇಂತಹ ವಿಡಿಯೋಗಳೆಲ್ಲ ನಿಮಗೆ ಮುಂಚಿತವಾಗಿ ಅಪ್ಡೇಟ್ ಆಗ್ತಾನೆ ಇರ್ತದೆ. ಸೊ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಎಲ್ಲ ತರಹದ ರಂಗೋಲಿಯನ್ನು ಬಿಡಿಸಲಾಗುತ್ತದೆ. ನನ್ನ ಸಂಪರ್ಕಿಸಲು ನೀವು ಗೂಗಲ್ ಕ್ರೋಮಲ್ಲಿ ಹೋಗಿ Ravi Arts Bengaluru ಅಂತ ಸರ್ಚ್ ಮಾಡಿದರೆ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ನನ್ನ ರಿವ್ಯೂಸು, ಕಸ್ಟಮರ್ ಕೊಟ್ಟಿರೋ ರಿವ್ಯೂಸು ಎಲ್ಲ ಬರುತ್ತೆ. ಇದು ಅಲ್ಲದೆ ಎಲ್ಲ ತರಹದ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರು ಎಲ್ಲ ಸಿಗತ್ತೆ. ನೀವು ಈ ಪೂರ್ತಿ ವಿಡಿಯೋ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲೇ ತಿಳಿಸ್ಕೊಡಿ. ನಾನು ಯಾವ ರೀತಿಯ ಬಣ್ಣ ಉಪಯೋಗಿಸ್ತಾ ಇದ್ದೀನಿ ಅಥವಾ ಯಾವ ರೀತಿಯ ಕುಂಚಗಳನ್ನು ಉಪಯೋಗಿಸ್ತಾ ಇದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಂತಹ ಚಿತ್ರಗಳನ್ನು ನಿಮಗೂ ಬೇಕಾದರೆ ತಪ್ಪದೇ ಸಂಪರ್ಕಿಸಿ. ಬೆಂಗಳೂರಿನಲ್ಲಿರುವ ಎಲ್ಲ ಏರಿಯಾಗಳಲ್ಲಿ ನಮ್ಮ ಸರ್ವಿಸ್ಗಳು ಲಭ್ಯವಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.